ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಆಷಾಢ ಮಾಸದ ಅಮಾವಾಸ್ಯೆ ದಿನದಂದು ಶುಭ ಮುಹೂರ್ತ, ಪೂಜೆ ವಿಶೇಷತೆಗಳ ನೋಡ್ಕೊಂಡು ಬರೋಣ. ಈ ನಮ್ಮ ಸನಾತನ ಧರ್ಮದಲ್ಲಿ ಆಷಾಢ ಮಾಸವು ವಿಶೇಷ ಮಾಸವಾಗಿದೆ. ಯಾಕೆಂದರೆ ಈ ಮಾಸದಲ್ಲಿ ಪಿತೃಪೂಜೆ ಶ್ರೇಷ್ಠವೆಂದು ಪರಿಗಣಿಸಲಾಗ್ತದೆ. ಅದರಲ್ಲೂ ಆಷಾಢ ಮಾಸದ ಅಮಾವಾಸ್ಯೆಯ ಮಹತ್ವದ್ದಾಗೈತಿ. ಈ ದಿನ ಎಲ್ಲರೂ ತಮ್ಮ ಪಿತೃಗಳಿಗೆ ತರ್ಪಣವನ್ನು ನೀಡಬೇಕು, ಶ್ರಾದ್ದ ಕರ್ಮವನ್ನು ಕೂಡ ಮಾಡಬೇಕು. ಆಷಾಢ ಅಮಾವಾಸ್ಯೆ ಶ್ರಾವಣ ಮಾಸದ ಆರಂಭವೂ ಆಗಿರ್ತದೆ. ಆಷಾಢ ಅಮಾವಾಸ್ಯೆ ದಿನದಂದು ಆಷಾಢ ಮಾಸ ಮುಕ್ತಾಯಗೊಂಡು ಶ್ರಾವಣ ಮಾಸ ಆರಂಭವಾಗ್ತದೆ. 2025ರ ಈ ಆಷಾಢ ಅಮಾವಾಸ್ಯೆಯನ್ನು ಜುಲೈ 24ರಂದು ಗುರುವಾರ ಆಚರಿಸಲಾಗುತ್ತೆ. ಈ ದಿನ ಪವಿತ್ರ ನದಿ ಸ್ನಾನ ಮಾಡಬೇಕು. ಬಳಿಕ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಬೇಕು. ಇದರಿಂದ ವ್ಯಕ್ತಿಯ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. ಇದು ಆಷಾಢ ಮಾಸದ ಕುರಿತು ಇನ್ನಷ್ಟು ಈ ಮಹತ್ವವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಳ್ಳೋಣ. ಆಷಾಢ ಮಾಸದ ಅಮಾವಾಸ್ಯೆ ದಿನದಂದು ನಾವು ಪವಿತ್ರ ನದಿಗಳಲ್ಲಿ ಹೋಗಿ ಸ್ನಾನ ಮಾಡಿ ಪಿತೃಗಳ ಹೆಸರಿನಲ್ಲಿ ದಾನ ಮಾಡುವುದು, ಜಪ, ತಪಸ್ಸು, ಪೂಜೆ ನಮಗೆ ಒಂದು ಅಕ್ಷಯ ಪುಣ್ಯವನ್ನು ಕರುಣಿಸ್ತದೆ ಅಂತ ಹೇಳ್ಬೋದು. ಇದು ಧಾರ್ಮಿಕ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಉಲ್ಲೇಖ ಐತಿ. ಆಷಾಢ ಮಾಸದ ಅಮಾವಾಸ್ಯೆಯ ದಿನದಂದು ಮಾಡುವ ಪಿತೃ ಪೂಜೆ ಆಗಿರ್ಬೋದು, ದಾನ ಧರ್ಮಗಳಾಗಿರ್ಬೋದು, ನಮಗೆ ಅಗಾಧವಾದ ಶಾಂತಿಯನ್ನು ತಂದು ಕೊಡ್ತದೆ. ತಿಳಿದೋ ತಿಳಿಯದೆಯೋ ಮಾಡಿದ ಜನ್ಮ ಜನ್ಮಗಳ ಪಾಪಗಳನ್ನು ಕಳೀತದೆ. ಇದರಿಂದಾಗಿ ವ್ಯಕ್ತಿಯ ಜೀವನದುದ್ದಕ್ಕೂ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. ಆಷಾಢ ಈ ಅಮಾವಾಸ್ಯೆ ಶುಭ ಮುಹೂರ್ತ ಈ ಮುಕ್ತಾಯ ಸೂಚನೆ. 2025ರ ಈ ಆಷಾಢ ಅಮಾವಾಸ್ಯೆ ಜುಲೈ 24ರಂದು ಗುರುವಾರ ದಿನ ಆಚರಿಸುವುದು. ಆಷಾಢ ಅಮಾವಾಸ್ಯೆ 2025ರ ತಿಥಿ ಆರಂಭ 2025ರ ಜುಲೈ 24ರಂದು ಗುರುವಾರ ಮಧ್ಯಾಹ್ನ ಮಧ್ಯರಾತ್ರಿ 2:28ಕ್ಕೆ ಮುಕ್ತಾಯವಾಗ್ತದೆ. ಈ ಆಷಾಢ ಅಮಾವಾಸ್ಯೆ ದಿನ ಉದಯ ತಿಥಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಅಮಾವಾಸ್ಯೆ ತಿಥಿಯನ್ನು ಜುಲೈ 24ರಂದು ಗುರುವಾರ ಆಚರಿಸಲಾಗುತ್ತೆ. ಈ ಆಷಾಢ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡುವ ವಿಧಾನ: ಆಷಾಢ ಅಮಾವಾಸ್ಯೆ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಶುದ್ಧರಾಗಿರಬೇಕು. ಪೂಜೆ ಮಾಡುವ ಸ್ಥಳವನ್ನು ಅಥವಾ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಕೈಯಲ್ಲಿ ನೀರು, ಅಕ್ಷತೆ, ಹೂಗಳನ್ನು ತೆಗೆದುಕೊಂಡು ಉಪವಾಸ ವ್ರತವನ್ನು ಮಾಡುವುದಾಗಿ ಪ್ರತಿಜ್ಞೆ ತೆಗೆದುಕೊಳ್ಳಬೇಕು. ಆಮೇಲೆ ಹೇಳಲಾದ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕು. ಮನೆಯ ಪೂಜೆ ಮಾಡುವ ಸ್ಥಳದಲ್ಲಿ ಶಿವಲಿಂಗವನ್ನು ಅಥವಾ ಶಿವನ ಫೋಟೋವನ್ನು, ವಿಗ್ರಹವನ್ನು ಇಟ್ಟು ಮೊದಲು ಶಿವನಿಗೆ ತಿಲಕವನ್ನು ಹಚ್ಚಿ, ಹೂವಿನ ಹಾರವನ್ನು ಹಾಕಿ ಮತ್ತು ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಿ, ಇದರ ನಂತರ ಗುಲಾಬಿ ಬಣ್ಣದ ಜನೇವರವನ್ನು, ಬಿಳಿ ಬಣ್ಣದ ಬಟ್ಟೆಯನ್ನು, ಕುಂಕುಮವನ್ನು, ಅಕ್ಕಿ, ಬಿಲ್ವಪತ್ರೆ ಮತ್ತು ದಾತುರ ಇತ್ಯಾದಿಗಳನ್ನು ತಂದು ಶಿವನಿಗೆ ಅರ್ಪಿಸಿ. ಈ ದಿನ ಶಿವಪೂಜೆ ಮಾಡುವಾಗ ಪಂಚಾಕ್ಷರಿ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ನಿರಂತರವಾಗಿ ಪಠಿಸುತ್ತೀರಿ. ಪೂಜೆಯ ಕೊನೆಯಲ್ಲಿ ನಿಮ್ಮ ಇಚ್ಛೆಯಂತೆ ಶಿವನಿಗೆ ನೈವೇದ್ಯವನ್ನು ಅರ್ಪಿಸಿ ಮತ್ತು ಆರತಿಯನ್ನು ಮಾಡಿ. ಈ ದಿನ ಮಾಡಿದ ಶಿವಪೂಜೆ ಪಿತೃಗಳಿಗೆ ಆತ್ಮಕ್ಕೆ ಶಾಂತಿಯನ್ನು ತರುತ್ತದೆ. ಈ ಪಿತೃ ಮತ್ತು ನವಗ್ರಹ ಪೂಜೆ ಆಷಾಢ ಅಮಾವಾಸ್ಯೆಯ ದಿನದಂದು ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಬೇಕು. ನವಗ್ರಹ ಪೂಜೆಯನ್ನು ಮಾಡುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ಆಷಾಢ ಅಮಾವಾಸ್ಯೆಯ ದಿನದಂದು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿ ಲಿಂಗಾಷ್ಟಕವನ್ನು ಪಠಿಸಬೇಕು. ಇದರೊಂದಿಗೆ ಉಪವಾಸ ವ್ರತವನ್ನು ಮಾಡುವುದು ಕೂಡ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಈ ಆಷಾಢ ಅಮಾವಾಸ್ಯೆಯ ದಿನದಂದು ಗಿಡ ನೆಡುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತೆ. ಈ ದಿನದಂದು ಅರಳಿ ಗಿಡವನ್ನು, ಶಮಿ ಗಿಡವನ್ನು, ನೆಲ್ಲಿಕಾಯಿ ಗಿಡವನ್ನು ಅಥವಾ ತುಳಸಿ ಗಿಡವನ್ನು ನೆಡುವುದು ಬಹಳ ಶುಭ ಮುಹೂರ್ತ. ಈ ಆಷಾಢ ಅಮಾವಾಸ್ಯೆಗೆ ಸಂಬಂಧಿಸಿದಂತೆ ಪೌರಾಣಿಕ ಹಿನ್ನೆಲೆ ಇದೆ. ಪ್ರಾಚೀನ ಕಾಲದಲ್ಲಿ ಒಮ್ಮೆ ಓರ್ವ ರಾಜ ಸೊಸೆಯ ಮೇಲೆ ಸುಳ್ಳು ಆರೋಪವನ್ನು ಮಾಡಲಾಯಿತು. ಆ ಆರೋಪದ ಮೇರೆಗೆ ಆಕೆಯನ್ನು ಮನೆಯಿಂದ ಹೊರಗೆ ಹಾಕಲಾಯಿತು. ಆಕೆ ತನ್ನ ಪಾಲಿಗೆ ಯಾರೂ ಇಲ್ಲವೆಂದು ದುಃಖಕ್ಕೆ ಒಳಗಾದಳು. ಆಕೆ ಪ್ರತಿದಿನ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸುವ ಮೂಲಕ ಅರಳಿ ಮರದ ಪೂಜೆಯನ್ನು ಮಾಡಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದ ನಂತರ ಅದೇ ಮರದ ದೈವಿಕ ಪ್ರಭಾವದಿಂದಾಗಿ ರಾಜನಿಗೆ ಸತ್ಯ ತಿಳಿದು ಬಂದಿತು ಮತ್ತು ಅವನು ಸೊಸೆಯನ್ನು ಗೌರವದಿಂದ ಅರಮನೆಗೆ ಮರಳಿ ಕರೆದನು. ಈ ಕಥೆಯ ಪ್ರಕೃತಿಯ ಆರಾಧನೆ ಮತ್ತು ನಿಜವಾದ ಹೃದಯದಿಂದ ಮಾಡುವ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬುದನ್ನು ಹೇಳಲಾಗುತ್ತೆ. ಆಕೆಯ ಅಚಲವಾದ ಪೂಜೆ ಮತ್ತು ನಂಬಿಕೆ ಆಕೆಯ ಕುಟುಂಬವನ್ನು ಮತ್ತೆ ಒಂದಾಗುವಂತೆ ಮಾಡಿತು ಎಂಬುದನ್ನು ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಡಿಯೋ ಮತ್ತು ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಹೆಚ್ಚು ಹೆಚ್ಚು ನೋಡ್ತಾ ಇರಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.